ನಮಸ್ತೆ ವೀಕ್ಷಕರೇ, ನಾವು ಪ್ರವಾಸಕ್ಕೆ ಹೋಗಬೇಕಾದ್ರೆ ಮೊದಲು ತಯಾರಾಗಿ ನಿಂತಿರ್ತೇವೆ. ಇನ್ನು ದೂರದ ಪ್ರದೇಶಗಳಿಗೆ ಹೋಗಬೇಕಾದ್ರೆ ಇನ್ನಷ್ಟು ಖುಷಿ ಹೆಚ್ಚಾಗಿಯೇ ಇರುತ್ತದೆ. ಆದರೆ ನಾವು ಪ್ರವಾಸಕ್ಕೆ ಹೋದ ಕೆಲ ಪ್ರದೇಶಗಳಲ್ಲಿ ನಮ್ಮ ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕು ಎಂದರೆ ಹೇಗಿರುತ್ತೆ ಹೇಳಿ? ಇದೇ ಈ ವಾರದ ಬೆರಗು ಸ್ಪೆಷಲ್. ನಾನು ವಿನೋದ್ ಎಂ ಚೌಹಾಣ್. ಹೌದು ವೀಕ್ಷಕರೇ, ನಾವು ಇಂದು ಹೇಳಬಯಸಿರೋದು ಕೆಲವು ಅಪಾಯಕಾರಿ ಪ್ರವಾಸಿ ತಾಣಗಳು. ಇಲ್ಲಿ ಜನರು ಹೋಗಬೇಕಾದ್ರೆ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಸಾಹಸಮಯ ಪ್ರಯಾಣ ಮಾಡುತ್ತೇವೆ ಎನ್ನುವವರಿಗೆ ಇದು ಸೂಕ್ತ. ಹಾಗಾದ್ರೆ ಇನ್ನೇಕೆ ತಡ, ಈ ವಿಡಿಯೋನೊಮ್ಮೆ ನೋಡಿಬಿಡಿ.
ಪ್ರಪಂಚದಾದ್ಯಂತ ಪ್ರವಾಸಿಗರನ್ನ ಸೆಳೆಯುವ ಅನೇಕ ಸ್ಥಳಗಳಿವೆ. ಈ ಸ್ಥಳಗಳು ಉಷ್ಣವಲಯದ ಸ್ವರ್ಗಗಳು ಮತ್ತು ಪರ್ವತ ಶಿಖರಗಳು ಸೇರಿದಂತೆ ವ್ಯಾಪಕ ಶ್ರೇಣಿಯ ಆಕರ್ಷಣೆಯನ್ನ ನೀಡುತ್ತವೆ. ಆದರೆ ಕೆಲವು ಸ್ಥಳಗಳು ಅತ್ಯಂತ ಅಪಾಯಕಾರಿಯಾಗಿಯೂ ಇವೆ. ಸ್ವರ್ಗ ಎಂದೇ ವರ್ಣಿಸಬಹುದಾದ ಅನೇಕ ಸ್ಥಳಗಳ ನಡುವೆ ಸಾಹಸಕ್ಕೆ ಅಪಾಯಕಾರಿಯಾದ ಕೆಲವು ಪ್ರದೇಶಗಳು ಇದ್ದು, ಒಮ್ಮೆ ಕಣ್ಣಾಯಿಸಿಬಿಡಿ, ಮುಂದೆಂದೂ ಇಲ್ಲಿಗೆ ಹೋಗಬೇಕು ಎಂದು ಆಲೋಚನೆ ಮಾಡದಿರಿ. North Yungas Road, Road of Death ಎಂದು ಕರೆಯಲ್ಪಡುವ ಯುಂಗಾಸ್ ರಸ್ತೆಯು ಲಾಪಾಚ್ ನಗರ ಮತ್ತು ಬೊಲಿವಿಯಾದ ಯುಂಗಾಸ್ ಪ್ರದೇಶವನ್ನ ಸಂಪರ್ಕಿಸುವ ಸುಮಾರು 60 ಕಿಲೋಮೀಟರ್ ಉದ್ದದ ಸೈಕಲ್ ಮಾರ್ಗವಾಗಿದೆ. ಇದು ವರ್ಷಕ್ಕೆ ಸುಮಾರು 25,000 ಪ್ರವಾಸಿಗರನ್ನ ಸೆಳೆಯುತ್ತದೆ ಮತ್ತು ಇದು ಪ್ರಮುಖ ಲಾಪಾಚ್ ಪ್ರವಾಸಿ ಆಕರ್ಷಣೆಯಾಗಿದೆ. ಈ ಮಾರ್ಗದಲ್ಲಿ ಪ್ರಯಾಣಿಸಿದ ಮತ್ತು ಪ್ರಯಾಣದಲ್ಲಿ ಬದುಕುಳಿದ ಪ್ರವಾಸಿಗರು ಇದನ್ನ ಎವರೆಸ್ಟ್ ಹತ್ತುವಿಕೆಗೆ ಹೋಲಿಸುತ್ತಾರೆ. ಆದಾಗ್ಯೂ ಇದನ್ನ ಸಾಮಾನ್ಯವಾಗಿ ಬೊಲಿವಿಯನ್ ರೋಡ್ ಆಫ್ ಡೆತ್ ಎಂದು ಕರೆಯಲಾಗುತ್ತದೆ. ಲಾಪಾಚ್ ಅನ್ನ ಕೊರೋಯಿಕೋದೊಂದಿಗೆ ಸಂಪರ್ಕಿಸಲು ಇದನ್ನ 1930ರಲ್ಲಿ ನಿರ್ಮಿಸಲಾಯಿತು. ಮಾರ್ಗವು ಪರ್ವತ ಸರ್ಪ ಅಂಚಿನಲ್ಲಿ ಸಾಗುತ್ತದೆ. ಇಲ್ಲಿ ಎರಡು ಕಾರುಗಳು ಪರಸ್ಪರ ಹಾದು ಹೋಗುವಂತಿಲ್ಲ. ಉತ್ತರ ಯುಂಗಾಸ್ ರಸ್ತೆಯ ಸಂಪೂರ್ಣ ಉದ್ದವು ಜೇಡಿ ಮಣ್ಣಿನಿಂದ ಮುಚ್ಚಲ್ಪಟ್ಟಿದೆ. ಅಲ್ಲದೆ ಈ ಜೇಡಿ ಮಣ್ಣು ಜಾರುವಂತೆ ಮಾಡುತ್ತದೆ. ಮಂಜು, ಬಂಡೆಗಳು ಮತ್ತು ಜಲಪಾತಗಳಿಂದ ಭೂಕುಸಿತಗಳು ಮತ್ತು ಕಳಪೆ ಗೋಚರತೆಗೆ ಕಾರಣವಾಗುವ ನಿಯಮಿತ ಮಳೆಯಿಂದ ವರ್ಷಕ್ಕೆ ಸುಮಾರು 300ಕ್ಕೂ ಹೆಚ್ಚು ಸಾವುಗಳು ಸಂಭವಿಸುತ್ತವೆ.
El Caminito del Rey, Spain. El Caminito del Rey the Royal Trail ಎಂದು ಕರೆಯುತ್ತಾರೆ. ಇದನ್ನ ಸಾಮಾನ್ಯವಾಗಿ ಟ್ರಯಲ್ ಆಫ್ ಡೆತ್ ಎಂದು ಕರೆಯಲಾಗುತ್ತದೆ. ಇದು ಇಡೀ ವಿಶ್ವದ ಅತ್ಯಂತ ಅಪಾಯಕಾರಿ ಪರ್ವತ ಹಾದಿಗಳಲ್ಲಿ ಒಂದಾಗಿದೆ. ಈ ಪ್ರದೇಶವು ಸ್ಪೇನ್ನ ಮಲಾಗಾ ಎಂಬ ಪ್ರಾಂತ್ಯದಲ್ಲಿದೆ. ಇದು ಯುರೋಪಿನ ಅತ್ಯಂತ ಜನಪ್ರಿಯ ಕ್ಲೈಂಬಿಂಗ್ ಪ್ರದೇಶಗಳಲ್ಲಿ ಒಂದಾಗಿದೆ. 1901 ಮತ್ತು 2005ರ ನಡುವೆ ಕಾಂಡೆ ಡಿ ಗ್ವಾಡಲೋರ್ಸ್ ಜಲಾಶಯದಲ್ಲಿ ಹೈಡ್ರಾಲಿಕ್ ರಚನೆಗಳನ್ನು ನಿರ್ಮಿಸಿದವರಿಗಾಗಿ ಈ ಜಾಡು ರಚಿಸಲಾಗಿದೆ. ಇದು ಕಾಂಕ್ರೀಟ್ ಕಾರ್ನಿಸ್ ಆಗಿದ್ದು, ಇದು 1 ಮೀಟರ್ಗಿಂತ ಕಡಿಮೆ ಅಗಲ ಹೊಂದಿದೆ ಮತ್ತು 100 ಮೀಟರ್ ಎತ್ತರದ ಬಂಡೆಗಳ ಮೇಲೆ ಹಾಕಲಾಗಿದೆ. ಎಲ್ ಕ್ಯಾಮಿನಿಟೋ ಡೆಲ್ರೆ ವಿಪರೀತ ಪ್ರವಾಸೋದ್ಯಮಕ್ಕೆ ಜನಪ್ರಿಯ ತಾಣವಾಗಿತ್ತು. ನಂತರದಲ್ಲಿ ಮಾರಣಾಂತಿಕ ಅಪಘಾತಗಳ ನಂತರ ಅಧಿಕಾರಿಗಳು ಆ ಮಾರ್ಗವನ್ನ ಮುಚ್ಚಿದ್ರು. ಸರಿಸುಮಾರು 15 ವರ್ಷಗಳ ನಂತರ ಈ ಮಾರ್ಗವು ಪುನಃ ತೆರೆಯಲ್ಪಟ್ಟಿದ್ದು, ಇದೀಗ ಅಧಿಕೃತ ಪ್ರವಾಸಿ ಆಕರ್ಷಣೆಯಾಗಿದೆ. 1931ರಲ್ಲಿ ಬೆಂಕಿಯಿಂದ ನಾಶವಾದ ಎಲ್ ಕ್ಯಾಮಿನಿಟೋ ಡೆಲ್ರೆ ಅನ್ನ ಮರುನಿರ್ಮಿಸಲಾಗಿದ್ದು, ಅತ್ಯಂತ ಅಪಾಯಕಾರಿ ಸ್ಥಳಗಳಲ್ಲಿ ತಂತಿ ಬೇಲಿಗಳು ಮತ್ತು ರೇಲಿಂಗ್ಗಳನ್ನು ಅಳವಡಿಸಲಾಗಿದೆ. 7.7 ಕಿಲೋಮೀಟರ್ ಉದ್ದದ ಹಾದಿಯಲ್ಲಿ ಇನ್ನೂ ಅಪಘಾತಗಳು ಸಂಭವಿಸಬಹುದು. ಕಡಿದಾದ ಬಂಡೆಗಳು, ನದಿ ಪಾತ್ರ, ಕಣಿವೆಗಳು, ಗೈತಾನೋಜೋ ಜಲಾಶಯ ಮತ್ತು ಹಸಿರು ಹೋಯೋ ಕಣಿವೆಯ ಮೇಲಿನಿಂದ ಉಸಿರುಗಟ್ಟುವ ನೋಟಗಳು, ಹೀಗೆ ಸಾಹಸ ಮಾಡಿ ಈ ರಸ್ತೆಯನ್ನ ದಾಟಲು ಪ್ರಯತ್ನಿಸಲು ಸಾಕಷ್ಟು ಧೈರ್ಯವಿರುವವರಿಗೆ ಮಾತ್ರ ಸಾಧ್ಯವಾಗುವುದು. Death Valley National Park, California. Death Valley National Park ಅಮೆರಿಕದ ಅತ್ಯಂತ ಬಿಸಿಯಾದ ಮತ್ತು ಅತ್ಯಂತ ಶುಷ್ಕ ಸ್ಥಳವಾಗಿದೆ. ಇದು ಚಿನ್ನದ ನಿಕ್ಷೇಪಗಳ ಹುಡುಕಾಟದಲ್ಲಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲು ಪ್ರಯತ್ನಿಸಿದ ಸಾವಿರಾರು ಗಣಿಗಾರರ ನೆಲೆಯಾಗಿತ್ತು. ಈ ಶತಮಾನದಲ್ಲಿ ಕಡಿಮೆ ಸಾವುಗಳಿದ್ರೂ ಪ್ರತಿ ವರ್ಷ ಇಲ್ಲಿ 10 ಜನರು ಸಾಯುತ್ತಾರೆ. ಹೆಚ್ಚಿನ ತಾಪಮಾನದಿಂದಾಗಿ ಪ್ರವಾಸಿಗರು ಹೆಚ್ಚಿನ ಅಪಾಯಕ್ಕೆ ಒಳಗಾಗ್ತಾರೆ. ಇಲ್ಲಿ ತಾಪಮಾನವು ಬೇಸಿಗೆಯಲ್ಲಿ 50ರಿಂದ 57ಕ್ಕೂ ಹೆಚ್ಚು ಡಿಗ್ರಿ ಸೆಲ್ಸಿಯಸ್ ನಡುವೆ ಇರುತ್ತದೆ. ಈ ಕಣಿವೆಯು ಅಪಾಯಕಾರಿ ಪ್ರಾಣಿಗಳಾದ ಕೋಯೋಟ್ಗಳು ಮತ್ತು ರ್ಯಾಟ್ ಸ್ನೇಕ್ಗಳು ಮತ್ತು ಚೇಳುಗಳಿಗೆ ನೆಲೆಯಾಗಿದೆ. ಆಗಾಗ್ಗೆ ಬಿರುಗಾಳಿಯಿಂದ ಪ್ರವಾಹ ಮತ್ತು ಮಣ್ಣು ಕುಸಿತದ ಅಪಾಯವೂ ಇದೆ. ಇವು ಸಂಪೂರ್ಣವಾಗಿ ಅನ್ಯ ಲೋಕದ ಭೂದೃಶ್ಯಗಳಾಗಿವೆ. ವರ್ಣರಂಜಿತ ಪರ್ವತಗಳು, ಮರಳ ದಿಬ್ಬುಗಳು ಮತ್ತು ಉಪ್ಪಿನೊಂದಿಗಿರುವ ಬಯಲು ಪ್ರದೇಶಗಳನ್ನು ಒಳಗೊಂಡಂತೆ ನೀವು ಇಲ್ಲಿ ವಿವಿಧ ಭೂದೃಶ್ಯಗಳನ್ನ ಕಾಣಬಹುದು. ಒಣಗುತ್ತಿರುವ ನದಿಗಳು, ಕಣಿವೆಗಳು, ಒಣ ನದಿಗಳು ಮತ್ತು ಮಣ್ಣಿನ ಮರುಭೂಮಿಗಳು ಇವೆ. 1849ರಿಂದ 1850ರ ನಡುವೆ ಚಳಿಗಾಲದಲ್ಲಿ ಕಳೆದು ಹೋದ ವಸಾಹತುಗಾರರ ಗುಂಪಿನ ನಂತರ ಡೆತ್ ವ್ಯಾಲಿ ಎಂದು ಹೆಸರಿಸಲಾಯಿತು.
Gates of Hell, Turkmenistan. Turkmenistan Darvaza gas crater, ಇದನ್ನ ಗೇಟ್ಸ್ ಆಫ್ ಹೆಲ್ ಎಂದು ಕರೆಯುತ್ತಾರೆ. ಇದು ಭೂಗತ ಗುಹೆಯಲ್ಲಿರುವ ನೈಸರ್ಗಿಕ ಅನಿಲ ಕ್ಷೇತ್ರವಾಗಿದೆ. ಮೀಥೇನ್ ಅನಿಲ ಹರಡುವುದನ್ನ ತಡೆಯಲು ಭೂವಿಜ್ಞಾನಿಗಳು ಅದನ್ನ ಸುಟ್ಟು ಹಾಕಿದ್ರು. ಇದು 1971ರಿಂದ ನಿರಂತರವಾಗಿ ಉರಿಯುತ್ತಿದೆ. ಇದು ಕರಕುಂ ಮರುಭೂಮಿಯ ಮಧ್ಯದಲ್ಲಿ ತುರ್ಕಮೇನಿಸ್ತಾನದ ರಾಜಧಾನಿ ಅಶ್ಕಾಬಾದ್ನ ಉತ್ತರಕ್ಕೆ 260 ಕಿಲೋಮೀಟರ್ ದೂರದಲ್ಲಿದೆ. ಈ ಅನಿಲ ನಿಕ್ಷೇಪವು ವಿಶ್ವದ ಅತಿದೊಡ್ಡ ನೈಸರ್ಗಿಕ ಅನಿಲ ನಿಕ್ಷೇಪಗಳಿಗೆ ನೆಲೆಯಾಗಿದೆ. ಈ ಪ್ರದೇಶವನ್ನ ಸ್ಥಳೀಯರು ನರಕದ ಬಾಗಿಲು ಎಂದು ಕರೆಯುತ್ತಾರೆ. ಇದು 70 ಮೀಟರ್ ವ್ಯಾಸದ ದೊಡ್ಡ ಕುಳಿ ಮತ್ತು ಕುದಿಯುವ ಕೆಸರು ಮತ್ತು ಸ್ಫೋಟಗಳಿಂದ ಹೊರಹೊಮ್ಮಿದ ಕಿತ್ತಳೆ ಜ್ವಾಲೆಗಳನ್ನ ಸೂಚಿಸುತ್ತದೆ. ಇದು ವಿಶ್ವದ ಅತ್ಯಂತ ಅಪಾಯಕಾರಿ ಪ್ರದೇಶಗಳಲ್ಲಿ ಒಂದಾಗಿದೆ. Devil's pool, Zambia. ಈ ಅದ್ಭುತ ನೈಸರ್ಗಿಕ ಭೂದೃಶ್ಯದ ಪೂಲ್ ಅನ್ನ ಜಾಂಬಿಯಾದ ವಿಕ್ಟೋರಿಯಾ ಜಲಪಾತದ ಅಂಚಿನಲ್ಲಿ ಕಾಣಬಹುದು. ಇದು ಜನರು ಈಜಲು ಜನಪ್ರಿಯ ಸ್ಥಳವಾಗಿದೆ ಮತ್ತು ಜಾಂಬೇಜಿ ನದಿಯ ಧುಮ್ಮಿಕ್ಕುವ ನೀರನ್ನ ಆನಂದಿಸಲು ಅನೇಕರು ತಮ್ಮ ಪ್ರಾಣವನ್ನ ಪಣಕ್ಕಿಡುತ್ತಾರೆ. ಅವರು ಅಂತಿಮ ಕಲ್ಲಿನ ತಡೆಗೋಡೆಯನ್ನ ತಲುಪುತ್ತಾರೆ ಮತ್ತು ನಂತರ ಅವರು 120 ಮೀಟರ್ ಎತ್ತರದಿಂದ ಬೀಳುತ್ತಾರೆ. ಅವರು ಪ್ರಪಾತದ ಮೇಲೆ ಎಷ್ಟು ಸಾಧ್ಯವೋ ಅಷ್ಟು ತಲುಪಲು ಪ್ರಯತ್ನಿಸುತ್ತಾರೆ. ಆದಾಗ್ಯೂ ಈ ಆಕರ್ಷಣೀಯ ಮಾರ್ಗವು ಸಾಕಷ್ಟು ಅಪಾಯಕಾರಿಯಾಗಿದೆ. ಡೆವಿಲ್ಸ್ ಪೂಲ್ ಅನ್ನ ತಲುಪಲು ಪ್ರವಾಸಿಗರು ಜಾಂಬೇಜಿ ನದಿಯ ಉದ್ದಕ್ಕೂ ಲಿವಿಂಗ್ಸ್ಟೋನ್ ದ್ವೀಪಕ್ಕೆ ಈಜಬೇಕು. ಇದು ಹಿಪ್ಪೋಗಳು ಮತ್ತು ಮೊಸಳೆಗಳ ಅಪಾಯದಿಂದ ಪಾರಾಗಲು ಅನುವು ಮಾಡಿಕೊಡುತ್ತದೆ. ಅದರ ಮೇಲಿರುವ ಜಲಪಾತ ಮತ್ತು ಕಾಮನಬಿಲ್ಲಿನ ನೋಟಗಳು ಜೀವಿತಾವಧಿಯಲ್ಲಿ ನಿಮ್ಮೊಂದಿಗೆ ಉಳಿಯುತ್ತದೆ. Blue hole, Egypt. 120 ಮೀಟರ್ಗಿಂತ ಹೆಚ್ಚು ಆಳವಿರುವ ನೀರಿನೊಳಗಿನ ಲಂಬವಾದ ಗುಹೆಯನ್ನ ಬ್ಲೂ ಹೋಲ್ ಎಂದು ಕರೆಯಲಾಗುತ್ತದೆ. ಇದು ಕೆಂಪು ಸಮುದ್ರದ ಅತ್ಯಂತ ಸುಂದರವಾದ ಹವಳದ ಬಂಡೆಗಳಿಂದ ಆವೃತವಾಗಿದೆ. ಇದು ಈಜಿಪ್ಟಿನ ರೆಸಾರ್ಟ್ನ ದೆಹ್ನಾಬ್ದಿನ್ನಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಪ್ರವಾಸಿ ಮಾರ್ಗದರ್ಶಿಗಳು ಇದನ್ನ ಡೈವರ್ಗಳ ಸ್ಮಶಾನ ಎಂದು ಕರೆಯಲಾಗುತ್ತದೆ. ಈ ಕಾರ್ಡ್ ಸಿಂಕ್ ಹೋಲ್ನಲ್ಲಿ ಬ್ಲೂ ಹೋಲ್ಗೆ ಎಂದಿಗೂ ತಲುಪದ ಡೇರ್ ಡೆವಿಲ್ಗಳ ದೇಹಗಳು ವಿಶ್ರಾಂತಿ ಪಡೆಯುತ್ತವೆ ಎನ್ನಲಾಗಿದೆ. ಕಳೆದ 20 ವರ್ಷಗಳಲ್ಲಿ ಸುಮಾರು 150 ಜನರು ಈ ಪ್ರದೇಶದಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಇದಕ್ಕೆ ಯಾವುದೇ ಅಧಿಕೃತ ದಾಖಲೆಗಳಿಲ್ಲ. ಅಲ್ಲದೆ ಅಲ್ಲಿ ಸಾವನ್ನಪ್ಪಿದವರ ನೆನಪಿಗಾಗಿ ಕರಾವಳಿಯ ಬಂಡೆಗಳ ಮೇಲೆ ಸ್ಮಾರಕವನ್ನ ನಿರ್ಮಿಸಲಾಗಿದೆ. ಅನುಭವಿ ಡೈವರ್ಗಳು ಆರ್ಚ್ಗೆ ಧುಮುಕುತ್ತಾರೆ. ಇದು ಗುಹೆ ಮತ್ತು ಸಮುದ್ರವನ್ನ ಸಂಪರ್ಕಿಸುವ ಉದ್ದವಾದ ಸಮತಲ ಸುರಂಗವಾಗಿದೆ. ಇವುಗಳಲ್ಲಿ ಹೆಚ್ಚಾಗಿ ಅಪಘಾತಗಳು ಸಂಭವಿಸುತ್ತವೆ. ನೈಟ್ರೋಜನ್ ಮಾದಕತೆ ಮತ್ತು ದಿಗ್ಭ್ರಮೆ ಮತ್ತು ಆರೋಹಣ ಸಮಯದಲ್ಲಿ ಗಾಳಿಯ ಪೂರೈಕೆ ಅಲ್ಲಿನ ಸವಕಳಿಯಿಂದ ಅವರು ಸಾವನ್ನಪ್ಪುತ್ತಾರೆ. ನ್ಯಾಟ್ರಾನ್ ಸರೋವರ, ಟಾಂಜಾನಿಯಾ. ಈ ಸರೋವರವು ಭೂಮಿಯ ಮೇಲಿನ ಅತ್ಯಂತ ಪ್ರತಿಕೂಲವಾದ ಪ್ರದೇಶಗಳಲ್ಲಿ ಒಂದಾಗಿದೆ. ಉತ್ತರ ತಾಂಜಾನಿಯಾದ ನ್ಯಾಟ್ರಾನ್ ಸರೋವರವು ಬೆಂಕಿಯ ಪ್ರದೇಶದಂತೆ ಕಾಣುತ್ತದೆ. ಹೆಚ್ಚಿನ ಮಟ್ಟದ ನ್ಯಾಟ್ರಾನ್ ಸರೋವರದ ನೀರನ್ನ ಚರ್ಮ ಮತ್ತು ಕಣ್ಣುಗಳನ್ನ ನಾಶವಾಗುವಂತೆ ಮಾಡುತ್ತದೆ. ಸರೋವರದಲ್ಲಿ ಕೆಂಪು ಬಣ್ಣದ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿ ಕಂಡುಬರುತ್ತವೆ. ಇದು ಅದರ ವಿಶಿಷ್ಟವಾದ ಗುಲಾಬಿ ಮತ್ತು ಕೆಂಪು ಬಣ್ಣವನ್ನ ನೀಡುತ್ತದೆ. ಸೈನೋಬ್ಯಾಕ್ಟೀರಿಯಾಗಳು ನ್ಯಾಟ್ರಾನ್ ಅನ್ನ ತಮ್ಮ ಮನೆಯಾಗಿ ಮಾಡಿಕೊಂಡಿದ್ದು, ಸರೋವರಕ್ಕೆ ಅದರ ವಿಶಿಷ್ಟವಾದ ಕೆಂಪು ಮತ್ತು ಕಿತ್ತಳೆ ಬಣ್ಣಗಳನ್ನ ನೀಡಿವೆ ಎನ್ನಲಾಗಿದೆ. 2.5 ಮಿಲಿಯನ್ ಲೆಸ್ಸರ್ ಫ್ಲೆಮಿಂಗೋಗಳು ಲೇಕ್ ನ್ಯಾಟ್ರಾನ್ ಅನ್ನ ತಮ್ಮ ಮನೆ ಎಂದು ಕರೆಯುವುದು ಆಶ್ಚರ್ಯಕರವಾಗಿದೆ. ಇದು ಅವರ ಏಕೈಕ ಸಂತಾನೋತ್ಪತ್ತಿ ಸ್ಥಳವಾಗಿದೆ ಎಂಬುದು ವಾಸ್ತವದ ಹೊರತಾಗಿಯೂ ಹವಾಮಾನವು ಕೆರೆಯನ್ನ ರಕ್ಷಿಸಬೇಕಾಗಿದೆ. ಇದು ವಿಶ್ವದ 10 ಅತ್ಯಂತ ಅಪಾಯಕಾರಿ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ.
ಅಮ್ಮಯ್ಯ, ಈ ವಿಡಿಯೋ ನೋಡಿದ ಮೇಲೆ ಒಮ್ಮೆ ಆದರೂ ಈ ಪ್ರದೇಶಗಳಿಗೆ ಹೋಗಬೇಕು ಅನಿಸ್ತಿದೆನಾ? ಇಂತಹ ಪ್ರವಾಸಗಳಿಗೆ ಹೋಗಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇಲ್ಲವಾದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬುದನ್ನು ಮಾತ್ರ ನೆನಪಿಟ್ಟುಕೊಳ್ಳಿ. ಮುಂದಿನ ವಾರ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ಭೇಟಿ ಕೊಡ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಕನ್ನಡ ನಾಡು. ಇದು ಕನ್ನಡಿಗರ ನಾಡಿ ಮಿಡಿತ.